ಕಳ್ಳತನ ಮಾಡುತ್ತಿದ್ದವರ ಬಂಧನ ನಕಲಿ ಪೊಲೀಸರ ಹೆಸರಲ್ಲಿ ಮೋಸ ಮಾಡುತ್ತಿದ್ದ ಗ್ಯಾಂಗ್ ಒಂದರ ನಕಲಿ ಪಾತ್ರಕರ್ತರ ಸೋಗಿನಲ್ಲಿ ಮನೆಗೆ ಕನ್ನ ಹಾಕುತ್ತಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಎಡ ಮಾರ್ಟಿನ್ ಹೇಳಿದರು ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಅದು ಕರ್ನಾಟಕ ಮಹಾರಾಷ್ಟ್ರ ಗಡಿ ಜಿಲ್ಲೆಗಳಲ್ಲಿ ಈ ಕತರ್ನಾಕ್ ಅರೆಸ್ಟ್ ಮಾಡಿ ಗಟ್ಟಿ ಕಟ್ಟಿದ್ದೇವೆ ಎಂದ್ರು ಜುಲೈ ಏಳನೇ ತರಕಾರಿ ಮಾಲ್ಮರುಟಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕ್ರೈಮ್ ನಂಬರ್ ಒನ್ ಥರ್ಟಿ ನೈನ್ ಬಾರ್ ಟ್ವೆಂಟಿ ಆಗಿದೆ ಇದರಲ್ಲಿ ಸೇಮ್ ಅದು ಒಂದ್ ರಾತ್ರಿಯಲ್ಲಿ ಮೂರ ಮನೆ ಮೇಲೆ ಕಲ್ತನ ಆಗಿದೆ ಸೊ ಸಾಕಷ್ಟು ಪ್ರಯಾಣ ನಂತರ ಇದರಲ್ಲಿ ಒಬ್ಬ ಆರೋಪಿ ನಾಗರಾಜ್ ಅಂತ ನಾವು ಅರೆಸ್ಟ್ ಮಾಡಿದ್ವಿ ಸೊ ಜುಲೈ ತರ್ಟೀನ್ ಅವನಿಗೆ ಅರೆಸ್ಟ್ ಮಾಡಿದ್ವಿ ಅರೆಸ್ಟ್ ಮಾಡುವಾಗ ಅವನಿಂದ ಒಂದು ವೆಹಿಕಲ್ ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಸೀಸ್ ಆಗಿದೆ ಅದು ವೆಹಿಕಲ್ ನಾವು ಚೆಕಿಂಗ್ ಮಾಡುವಾಗ ಒಂದು ಪ್ರೆಸ್ ಸ್ಟಿಕ್ಕರ್ ಇದು ಫ್ರಂಟ್ ಮಿರರ್ದಲ್ಲಿ ಅವನು ಹಚ್ಚಿದ್ದಾನೆ ನಾವು ಕೇಳಿದ್ವಿ ಯಾಕೆ ನೀವು ಇದು ಪ್ರೆಸ್ ಸ್ಟಿಕರ್ ಹಚ್ಚಿದ್ರಿ ಅಂತ ಅವರು ಏನು ಹೇಳಿದರೆ ಎಲ್ಲ ಪ್ರೆಸ್ ಸ್ಟಿಕರ್ ಹಚ್ಚಿದರೆ ನನ್ನ ವೆಹಿಕಲ್ ಯಾರೂ ಚೆಕಿಂಗ್ ಮಾಡ್ತಾಯಿಲ್ಲ ಮತ್ತು ನಾನು ಆ ಕಡೆ ಮಾರೋಸ ಕಡೆಯಿಂದ ಬಂದಾಗ ಯಾವುದು ಪೊಲೀಸ್ ಚೆಕ್ ಚೆಕ್ಪೋಸ್ಟಲ್ಲಿ ಚೆಕಿಂಗ್ ಇಲ್ಲ ನನಗೆ ಆರಾಮಾಗಿ ಬೇರ್ತಾಯಿದ್ರೆ ಅದಕ್ಕೆ ಈ ಥರ ಪ್ರೆಸ್ ಸ್ಟಿಕರ್ ನಾನು ಮಿಸ್ಯೂಸ್ ಮಾಡಿದ್ದೇನೆ ಅದಕ್ಕೆ ನಾವು ಈ ಈ ಥರ ಸ್ಟೇಟ್ಮೆಂಟ್ ನಾವು ಕೂಡ ನಾವು ತೊಗೊಂಡಿದ್ವಿ ಮತ್ತು ಈಗ ಅವನಿಗೆ ಈಗ ನಾವು ಜಿ ಸಿ ಕಲಿಸಿದ್ವಿ ಹತ್ತು ಲಕ್ಷ ಇಂಟ್ರಸ್ಟೇ ಹೌದು ಹೌದು ಇಂಟರ್ಸ್ಟೇಟ್ ಹಾಂ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಓಪರೇಟ್ ಮಾಡ್ತಾ ಇದ್ದಾರೆ ಹೌದು ಅವನದು ಸೋಲಪುರ್ ಅವನದು ಹ್ಞೂ ಅವನ ಜೊತೆಗೆ ಮತ್ತೆ ಏನು ಇದಾರೆ ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡಬೇಕು Maar die ik ook aan de muur.